ಹಾಡು ಹಗಲೇ ಮೆಡಿಕಲ್ ಶಾಪ್ ಮಾಲೀಕನ ಮೇಲೆ ಮಾರಕಾಸ್ತ್ರ ಬೀಸಿ ದರ್ಪ, ಅಪ್ರಾಪ್ತನ ಸಹಿತ ಇಬ್ಬರು ವಶಕ್ಕೆ. ಮೇ ಇಪ್ಪತ್ತ ಎಂಟರಂದು ಮಧ್ಯಾಹ್ನ ಲಿಂಗರಾಜಪುರಂನಲ್ಲಿ ಇರುವಂತಹ ಮೆಡಿಕಲ್ ಶಾಪ್ನಲ್ಲಿ ಘಟನೆ. ಮಾರಕಾಸ್ತ್ರ ಹಿಡಿದು ಬಂದಿದ್ದ ಪುಂಡನೊಬ್ಬ ಹಣಕ್ಕಾಗಿ ಶಾಪ್ ಮಾಲೀಕನನ್ನ ಬೆದರಿಸಿದ್ದಾನೆ. ಬಳಿಕ ಅವರ ಮೇಲೆ ಮಚ್ಚು ಬೀಸಿ ಶಾಪ್ ಒಳಗೆ ನುಗ್ಗಲು ಯತ್ನಿಸಿ ಗ್ಲಾಸ್ ಒಡೆದಿರುವ ಆರೋಪಿ. ಇದೇ ವೇಳೆ ಬಂದ ಗ್ರಾಹಕರೊಬ್ಬರನ್ನು ಕೂಡ ಆರೋಪಿ ಬೆದರಿಸಿ ಕಳಿಸಿದ್ದಾನೆ. ಬರೋಬ್ಬರಿ ಎರಡು ನಿಮಿಷಗಳ ಕಾಲ ಯಾರ ಭಯವೂ ಇಲ್ಲದೆ ಮಾಲೀಕನನ್ನ ಬೆದರಿಸುತ್ತಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾ. ಇನ್ನು ಘಟನೆಯ ಕುರಿತು ಕೆಜಿಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಅಪ್ರಾಪ್ತ ಸೇರಿ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.